ತಂದೆ ತಾಯಿನ ಯಾರು ತುಂಬ ಚೆನ್ನಾಗಿ ನೋಡ್ಕೋತಾರೆ ಅವ್ರಿಗೆ ಭಗವಂತನ ಆಶೀರ್ವಾದ ಯಾವಾಗಲೂ ಇರುತ್ತೆ. ನಾನು ನನ್ನ ತಾಯಿನ ನನ್ನ ಮನಸ್ಪೂರ್ವಕವಾಗಿ ಹೇಳ್ತಿದ್ದೀನಿ, ನಾನು ಚೆನ್ನಾಗಿ ನೋಡ್ಕೋತಿದ್ದೀನಿ. ಅದಕ್ಕೆ ಸಾಕ್ಷಿ ನನಗೆ ಸಿಕ್ಕಿರೋದು ರಾಯರ ಆಶೀರ್ವಾದ. ನನ್ನ ತಾಯಿ ನಾನು ಚೆನ್ನಾಗಿ ನೋಡ್ಕೊಳ್ಳೋದ್ರಿಂದನೇ ನನಗೆ ರಾಯರ ಆಶೀರ್ವಾದ ಇರೋದು. ತಂದೆ ತಾಯಿನ ಯಾರು ಚೆನ್ನಾಗಿ ನೋಡ್ಕೋತಾರೆ ಅವ್ರಿಗೆ ಖಂಡಿತ ರಾಘವೇಂದ್ರ ಸ್ವಾಮಿ ನಮ್ಮ ರಾಯರ ಆಶೀರ್ವಾದ ಇದ್ದೇ ಇರುತ್ತೆ. ತಂದೆ ತಾಯಿ ಬದುಕಿರುವಾಗ ಅವ್ರನ್ನ ಖುಷಿಪಡಿಸಿ ಚೆನ್ನಾಗಿ ನೋಡ್ಕೊಳ್ಳಿ. ಏನೇ ಕಷ್ಟ ಬರಲಿ ಸುಖ ಬರಲಿ ಎಲ್ಲದಕ್ಕೂ ತಂದೆ ತಾಯಿ ಆಶೀರ್ವಾದ ಇದ್ದರೆ ಖಂಡಿತ ನಾವು ಜೀವನದಲ್ಲಿ ಮುಂದೆ ಬರ್ತೀವಿ. ಬದುಕಿದ್ದಾಗ ನಾವೆಷ್ಟು ಚೆನ್ನಾಗಿ ನೋಡ್ಕೋತೀವಿ, ಅವ್ರು ಎಷ್ಟು ಖುಷಿ ಪಡ್ತಾರೆ ಅದನ್ನು ನಾವು ಕಣ್ತುಂಬ ನೋಡ್ಬೋದು. ಅದೇ ಸತ್ತಾಗ ನೀವು ಅವ್ರಿಗೆ ಏನೇ ಕೊಟ್ಟರು ಏನೇ ಮಾಡಿದ್ರೂ ಅವ್ರು ಏನೂ ನೋಡಲ್ಲ. ಅದಕ್ಕೆ ನಾನು ಹೇಳ್ತೀನಿ, ಬದುಕಿರುವಾಗ ತಂದೆ ತಾಯಿನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಅವರು ಚಿಕ್ಕ ವಯಸ್ಸಲ್ಲಿ ನಮಗೆ ಕಷ್ಟಪಟ್ಟು ನಮಗೆಲ್ಲಿ ನೋವಾಗುತ್ತೋ, ಎಲ್ಲಿ ಮುಂದೆ ನನ್ನ ಮಕ್ಕಳ ಜೀವನ ಹೆಂಗಿರುತ್ತೋ ಅಂತೇಳಿ ಅವ್ರ ಜೀವನ ಪಣಕ್ಕಿಟ್ಟು ನಮ್ಮನ್ನು ಕಷ್ಟಪಟ್ಟು ಓದಿಸಿ ನಮ್ಮನ್ನು ದೊಡ್ಡೋರು ಮಾಡಿರ್ತಾರೆ. ಮುಂದೊಂದು ದಿನ ನಮ್ಮ ಮಕ್ಕಳು ನಮ್ಮನ್ನು ನೋಡ್ಕೋತಾರೆ ಅನ್ನೋ ಒಂದು ಆಸೆ ಅವರಲ್ಲಿರುತ್ತೆ. ತಂದೆ ತಾಯಿ ಕಣ್ಣಲ್ಲಿ ಯಾವತ್ತೂ ನೀರು ತರಿಸ್ಬೇಡಿ. ಅವ್ರೇನಾರು ಒಂದು ತೊಟ್ಟು ಕಣ್ಣೀರು ನೊಂದ್ಕೊಂಡು ಹಾಕಿದ್ರೆ ಅದು ನಮಗೆ ಶಾಪವಾಗಿ ಬರುತ್ತೆ. ನಾವೇನೇ ಮಾಡಿದ್ರೂ ಜೀವನದಲ್ಲಿ ಸಕ್ಸಸ್ ಆಗೋಕ್ಕಾಗಲ್ಲ. ಹಾಗಾಗಿ ಆದಷ್ಟು ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. ಎಷ್ಟೋ ಜನ ತಂದೆ ತಾಯಿನ ಕಳ್ಕೊಂಡು ಇವತ್ತು ಪಶ್ಚಾತ್ತಾಪ ಪಡ್ತಿದ್ದಾರೆ.